ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ನಿಂಬೆಹಣ್ಣಿನ ಸೇವನೆಯಿಂದಾಗುವ ಅದ್ಭುತ ಆರೋಗ್ಯಕರ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನಿಂಬೆಹಣ್ಣು ಇದು ಮೂರೂ ದೋಷಗಳ ಸಮತೋಲನವನ್ನು ಕಾಪಾಡಿಕೊಳ್ಳುವ ಒಂದು ಅದ್ಭುತವಾಗಿರ್ತಕ್ಕಂಥ ಔಷಧಿ ಸತ್ವಗಳನ್ನು ಹೊಂದಿರುವ ಪದಾರ್ಥ. ಇದರ ಗುಣಧರ್ಮವನ್ನು ನಾವು ನೋಡಿದಾಗ ಇದನ್ನು ವಾತ ಪ್ರಕೃತಿ ಇರೋರು ಬದ್ ಬಳಸ್ಬೋದು, ಪಿತ್ತ ಪ್ರಕೃತಿ ಇರೋರು ಬಳಸ್ಬೋದು, ಕಫದೋಷಗಳಿಗಾಗಿ ಕಫ ಪ್ರಕೃತಿ ಇರ್ತಕ್ಕಂಥವ್ರು ಕೂಡ ಬಳಸಬಹುದು. ಅಂದರೆ ತ್ರಿದೋಷಗಳನ್ನು ಸಮತೋಲನದಲ್ಲಿಡುವ ಒಂದು ಅದ್ಭುತವಾಗಿರುವ ಪದಾರ್ಥ ವಾತ, ಪಿತ್ತ, ಕಫ. ಈ ತ್ರಿದೋಷಗಳಿಗೆ ಹೊಂದಿಕೊಳ್ಳುವ ಪದಾರ್ಥಗಳು ತುಂಬಾ ವಿರಳ. ಈ ಒಂದು ನಿಂಬೆಹಣ್ಣು ತ್ರಿದೋಷಗಳನ್ನು ಸಮತೋಲನದಲ್ಲಿರಿಸಿ ಆ ತ್ರಿದೋಷಗಳ ಅಸಮತೋಲನಗಳ ವಿಕಾರಗಳ ರೋಗಗಳನ್ನು ಸಂಪೂರ್ಣವಾಗಿ ಸರಿಪಡಿಸುವ ದಿವ್ಯ ಶಕ್ತಿಯನ್ನ ಹೊಂದಿದೆ. ಹಾಗಿದ್ರೆ ಇದರಲ್ಲಿ ಪೋಷಕಾಂಶಗಳನ್ನ ನಾವು ನೋಡೋದಾದ್ರೆ ವಿಟಮಿನ್ ಸಿ ಇದರಲ್ಲಿ ಯಥೇಚ್ಛವಾಗಿ ನಾವು ಕಾಣಬಹುದು, ಹಾಗೂ ಆಂಟಿ ಆಕ್ಸಿಡೆಂಟ್ ಅಂಶವೂ ಕೂಡ ಇದರಲ್ಲಿ ಯಥೇಚ್ಛವಾಗಿ ಇದೆ. ಇದು ಒಂದು ಆಂಟಿ ಬ್ಯಾಕ್ಟೀರಿಯಲ್, ಆಂಟಿ ವೈರಲ್ ಮತ್ತು ಆಂಟಿ ಇನ್ಫ್ಲಮೇಟರಿ ಔಷಧಿ ಸತ್ವಗಳನ್ನು ಹೊಂದಿದೆ. ಹಾಗಾಗಿ ಇದು ಶರೀರಕ್ಕೆ ಬರುವ ಸರ್ವ ರೀತಿಯ ಇನ್ಫೆಕ್ಷನ್ಗಳಿಂದ ಶರೀರವನ್ನು ಸಂರಕ್ಷಣೆ ಮಾಡುವ ಅದ್ಭುತ ಕಾರ್ಯವನ್ನು ಮಾಡುತ್ತದೆ. ಹಾಗಾಗಿ ಈ ನಿಂಬೆಹಣ್ಣನ್ನು ನಾವು ಯಾವ ಯಾವ ಆರೋಗ್ಯದ ಸಮಸ್ಯೆಗಳಲ್ಲಿ ಹೇಗೆ ಎಲ್ಲ ಬಳಸಬಹುದು ಅನ್ನುವ ವಿಚಾರಗಳನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ, ಇದು ವಾತ, ಪಿತ್ತ, ಕಫದೋಷಗಳಿಗೆ ಈ ಹೊಂದಿಕೊಳ್ಳುವ ಗುಣ ಸ್ವಭಾವಗಳನ್ನ ಹೊಂದಿದೆ ಅಂತ ಹೇಳಿದೆ ನಾನು. ಅದು ಹೇಗೆ ಅನ್ನೋದನ್ನ ತಿಳ್ಕೊಂಬಿಡೋಣ. ಇದರ ರಸ ಆಮ್ಲ ರಸ, ಅಂದ್ರೆ ಹುಳಿ, ಮಧುರ ಆಮ್ಲ ಲವಣ ಕಟುತಿಕ್ತ ಕಷಾಯ ಅಂತೇಳಿ ಷಡ್ ರಸಗಳು ನಮ್ಮ ayurveda ಶಾಸ್ತ್ರದಲ್ಲಿ ಬರ್ತವೆ. ಆ ಆರು ರಸಗಳಲ್ಲಿ ಇದಕ್ಕೆ ಇರುವ ಒಂದು ರಸದ ಒಂದು ರುಚಿ ಯಾವುದು ಅಂತ ಹೇಳಿದ್ರೆ ಆಮ್ಲ, ಅಂದ್ರೆ ಬಾಯಲ್ಲಿಟ್ಟಾಗ ಇದು ನಮ್ಗೆ ಯಾವ ಟೇಸ್ಟ್ ಅನ್ಸುತ್ತೆ? ಹುಳಿ, ಅದಕ್ಕೆ ಆಮ್ಲ ರಸ ಅಂತ ಕರೀತಾರೆ. ಆಮೇಲೆ ಇದು ಹೊಟ್ಟೆಯಲ್ಲಿ ಹೋದ್ಮೇಲೆ ಜೀರ್ಣ ಆದ್ಮೇಲೆ ವಿಪಾಕ ಆಗುತ್ತಲ್ಲ, ಅದು ಯಾವ ರುಚಿಯಾಗಿರ್ತದಂದ್ರೆ ಮಧುರ. ನೋಡ್ರಿ, ಬಾಯಲ್ಲಿ ಹುಳಿ ಜೀರ್ಣ ಆದ್ಮೇಲೆ ಹೊಟ್ಟೆಯಲ್ಲಿ ಸಿಹಿಯಾಗಿ ಕನ್ವರ್ಟ್ ಆಗುತ್ತೆ. ಅದಕ್ಕೆ ವಿಪಾಕ ಅಂತ ಕರೀತಾರೆ. ಆಮ್ಲರಸ, ಮಧುರ ವಿಪಾಕ ಹಾಗೂ ಲಘು ಸ್ವಭಾವವನ್ನ ಇದು ಹೊಂದಿರತಕ್ಕಂಥದ್ದು. ಲಘು ಅಂದ್ರೆ ಇದು ಶರೀರದಲ್ಲಿ ಲಘುತ್ವವನ್ನ, ಹಗುರುತನವನ್ನ ಸೃಷ್ಟಿ ಮಾಡುವ ಅಂಶಗಳನ್ನ ಹೊಂದಿದೆ. ಇದು ಲಘು ಅಂಶಗಳನ್ನ ಹೊಂದಿರೋದ್ರಿಂದ ಕಫ ರೋಗಗಳನ್ನು ನಿವಾರಣೆ ಮಾಡುತ್ತೆ. ಮಧುರ ವಿಪಾಕವನ್ನ ಹೊಂದಿರೋದ್ರಿಂದ ಪಿತ್ತ ರೋಗಗಳನ್ನು ನಿವಾರಣೆ ಮಾಡುತ್ತೆ. ಆಮ್ಲ ರಸವನ್ನ ಹೊಂದಿರೋದ್ರಿಂದ ಇದು ವಾತದ ರೋಗಗಳನ್ನ ಸರಿಪಡಿಸುವ ಶಕ್ತಿಯನ್ನ ಹೊಂದಿದೆ. ಹಾಗೂ ಇದರ ಗುಣಧರ್ಮವನ್ನ ಮತ್ತೆ ನಾವು ತಿಳ್ಕೊಳ್ಳೋದಾದ್ರೆ ಇದು ದೀಪನ, ಪಾಚನ, ರೋಚನ, ಅನುಲೋಮನ ಆ ಒಂದು ಗುಣಧರ್ಮವನ್ನ ಹೊಂದಿದೆ. ದೀಪನ ಅಂದ್ರೆ ಕೆಲವು ಜನರಿಗೆ ಸರಿಯಾಗಿ ಹೊಟ್ಟೆನೇ ಹಸಿವಾಗೋದಿಲ್ಲ, ಹೊಟ್ಟೆ ಹಸಿವಾಗೋದಿಲ್ಲ, ಸುಮ್ಮನೆ ಏನೋ ತಿನ್ಬೇಕು ಅಂತ ತಿಂತಿರ್ತಾರೆ, ಸಮಯ ಆಯಿತು ಅಂತ ಹೇಳಿ. ಆ ಹೊಟ್ಟೆ ಹಸಿವಾಗದೇ ಇರುವ ಸಮಸ್ಯೆಯನ್ನ ನಿವಾರಿಸುವ ಶಕ್ತಿ ಇದರಲ್ಲಿ ನಾವು ಕಾಣಬಹುದು. ಅದಕ್ಕೆ ದೀಪನ ಅಂತ ಕರೀತಾರೆ. ಒಂದು ಎರಡು ಮೂರು ಚಮಚ ನಿಂಬೆಹಣ್ಣಿನ ರಸವನ್ನ, ನಾಲ್ಕು ಚಿಟಿಕೆ ಹಿಂಗು, ಒಂದು ಅರ್ಧ ಚಮಚ ಸೈಂಧವ ಲವಣ, ಒಂದು ಸ್ವಲ್ಪ ಎರಡು ಮೂರು ಚಿಟಿಕೆ ಕಾಳುಮೆಣಸಿನ ಪುಡಿ ಸೇರಿಸಿ ಒಂದು ಅರ್ಧ ಗ್ಲಾಸ್ ಬಿಸಿನೀರಿನಲ್ಲಿ ಸೇರಿಸಿ ನೀವು ಆಹಾರದ ಒಂದು ಅರ್ಧ ತಾಸು ಮೊದಲು ಸೇವನೆ ಮಾಡಿದ್ರೆ ಜಠರಾಗ್ನಿ ಎಷ್ಟು ಕ್ರಿಯಾಶೀಲ ಆಗುತ್ತಂದ್ರೆ ತುಂಬಾ ಚೆನ್ನಾಗಿ ಹೊಟ್ಟೆ ಹಸಿವಾಗ್ತದೆ. ಇದನ್ನ ಮಕ್ಕಳಿಗಾದ್ರೆ ಕಮ್ಮಿ ಕೊಡ್ರಿ, ದೊಡ್ಡವರಾದ್ರೆ ಇವೆಲ್ಲ ರಸಾಯನ ರಸಗಳನ್ನ ಇವೆಲ್ಲ ಸೇರಿಸಿ ಇದೆಲ್ಲ ಪದಾರ್ಥಗಳನ್ನು ಸೇರಿಸಿ ನೀವು ಒಂದು ಅರ್ಧ ಗ್ಲಾಸ್ವರೆಗೂ ನೂರು ಎಮ್ ಎಲ್ನವರೆಗೂ ಇದನ್ನ ಸೇವನೆ ಮಾಡ್ಬೋದು ನೀರಿನಲ್ಲಿ ಹಾಕಿ. ಅಂದ್ರೆ ಒಂದು ಮೂರು ಚಮಚ ನಿಂಬೆಹಣ್ಣಿನ ರಸ, ಎರಡು ಚಿಟಿಕೆ, ಎರಡರಿಂದ ಮೂರು ಚಿಟಿಕೆ ಕಾಳುಮೆಣಸು, ಅರ್ಧ ಚಮಚ ಸೈಂಧವ ಲವಣ, ಆಮೇಲೆ ನಾಲ್ಕು ಚಿಟಿಕೆ ಹಿಂಗು, ಇವೆಲ್ಲವನ್ನು ನೂರು ಎಮ್ ಎಲ್ ನೀರಿನಲ್ಲಿ ಸೇರಿಸಿ ಸೇವನೆ ಮಾಡೋದು ದೊಡ್ಡವರಾದ್ರೆ. ಚಿಕ್ಕವರಾದ್ರೆ ಇದನ್ನೆಲ್ಲ ಸೇರಿಸಿ ನೂರು ಎಮ್ ಎಲ್ನಲ್ಲಿ ಮಿಶ್ರಣ ಮಾಡಿ ಅದನ್ನ ಒಂದು ಇಪ್ಪತ್ತು ಮೂವತ್ತು ಎಮ್ ಎಲ್ನಷ್ಟು ಸೇವನೆ ಮಾಡ್ಬೋದು. ತೀರಾ ಚಿಕ್ಕ ಮಕ್ಕಳಿದ್ರೆ ಒಂದು ಐದು ಹತ್ತು ಎಮ್ ಎಲ್ ಕೊಡ್ಬೋದು. ಇದರಿಂದ ಚೆನ್ನಾಗಿ ಹೊಟ್ಟೆ ಹಸಿವಾಗುತ್ತೆ. ದೀಪನ, ಪಾಚನ, ತಿಂದ ಮೇಲೆ ಕೆಲವು ಜನರಿಗೆ ಹೊಟ್ಟೆ ಉಬ್ಬರ, ತಿಂದ ತಕ್ಷಣ ಹೊಟ್ಟೆ ಕಲ್ ಕಲ್ಲಾಗುತ್ತೆ, ಬ್ಲೋಟಿಂಗ್, ಹೊಟ್ಟೆ ಉಬ್ಬರ, ಚೆನ್ನಾಗಿ ಜೀರ್ಣನೇ ಆಗೋದಿಲ್ಲ ತಿಂದಿರೋ ಆಹಾರ. ತುಂಬಾ ಅಂದ್ರೆ ತುಂಬಾ ಇಲ್ಲೆಲ್ಲ ಸಿಕ್ಕಾಕೊಂಡಂಗೆ ಆಗುತ್ತೆ, ತೇಗು ಬರೋದಿಲ್ಲ, ಮತ್ತೆ ಅದು ಒಂಥರ ಹೊಟ್ಟೆ ಒಳಗಡೆ ಎಲ್ಲ ತುಂಬಾ ಒಂದು ಇರಿಟೇಷನ್ ಸೃಷ್ಟಿ ಮಾಡ್ತದೆ, ಒಂಥರ ಇಲ್ಲಿ ಗಂಟ್ಲಿಗೆ ಬಂದು ಅಟದು ನಿಂತಂಗೆ ಅನಿಸ್ತದೆ. ಅಂತಹ ಒಂದು ಸಮಸ್ಯೆಯನ್ನ ಎದುರಿಸ್ತಕ್ಕಂಥವ್ರು ಆಹಾರದ ನಂತರ ತುಂಬಾ ಹೊಟ್ಟೆ ಉಬ್ಬರ ಬರೋದು, ಅಜೀರ್ಣ ಆಗೋದು, ತುಂಬಾ ಅಂದ್ರೆ ತುಂಬಾ ಕೆಲವೊಮ್ಮೆ ಹುಳಿ ತೇಗು ಬರೋದು. ಯಾಕಂದ್ರೆ ಅದು ಪಿತ್ತಾನುಲೋಮನವಾಗಿ ಕೆಲಸ ಮಾಡುತ್ತೆ, ವಾತಾನುಲೋಮನವಾಗಿ ಕೆಲ್ಸ ಕೆಲಸ ಮಾಡುತ್ತೆ, ಕಫಾನುಲೋಮನವಾಗಿ ಇದು ಕೆಲಸ ಮಾಡ್ತದೆ. ಹಾಗೆ ಇದು ಅನುಲೋಮನವಾಗಿ ಕೆಲಸ ಮಾಡೋದ್ರಿಂದ ಅಲ್ಲೇನೇ ಒಂದು ಶ್ಲೇಷ್ಮಗಳ ಒಂದು ಪಿತ್ತ ವಿಕಾರ, ವಾತ ವಿಕಾರದಿಂದ ಏನೇ ಅಡೆತಡೆಗಳು ಉಂಟಾಗಿ ಸರಿಯಾಗಿ ಉದ್ಗಾರ ಬರದೇ ಇದ್ರೆ, ತೇಗು ಬರದೇ ಇದ್ರೆ, ಹೊಟ್ಟೆ ಉಬ್ಬರ ಇದ್ರೆ ಇದನ್ನ ನಾವೇನ್ ಮಾಡ್ಬೇಕಂದ್ರೆ ಆಹಾರದ ನಂತರ ಒಂದು ಆರು ಚಮಚ ನಿಂಬೆಹಣ್ಣಿನ ರಸವನ್ನ ಬಿಸಿ ಬಿಸಿ ಒಂದು ಎಷ್ಟು ಅಂತ ಹೇಳಿದ್ರೆ ಅರ್ಧ ಗ್ಲಾಸು ಕುದಿಯೋ ನೀರಿಗೆ ಹಾಕಿ ಅದರಲ್ಲಿ ಒಂದು ಅರ್ಧ ಚಮಚ ಸೈಂಧವ ಲವಣವನ್ನು ಹಾಕಿ, ಒಂದು ಸ್ವಲ್ಪ ಓಂ ಕಾಳಿನ ಪುಡಿ ಒಂದು ಅರ್ಧ ಚಮಚ ಹಾಕಿ ಸೇವನೆ ಮಾಡಿದ್ರೆ ವಿತಿನ್ ಒಂದು ಫೈವ್ ಮಿನಿಟ್ಸಲ್ಲೇ ಹೊಟ್ಟೆ ಉಬ್ಬರ ಕಮ್ಮಿ ಆಗ್ತದೆ. ಅದ್ಭುತವಾಗಿರ್ತಕ್ಕಂಥ ಮನೆಯಲ್ಲೇ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥ ಸೈಡ್ ಎಫೆಕ್ಟ್ ಇಲ್ಲದೆ ಇರತಕ್ಕಂಥ ಒಂದು ಡೈಜೆಸ್ಟಿವ್ ಬೆಸ್ಟ್ medicine ಅಂತ ಹೇಳ್ಬೋದು. ಇನ್ನು ಇದಾದ ಮೇಲೆ ದೀಪನ, ಪಾಚನ, ರೋಚನ ಅಂದರೆ ನೋಡಿ, ನಿಮಗೆ ಆಹಾರದಲ್ಲಿ ಸ್ವಲ್ಪ ರುಚಿ ಕಮ್ಮಿ ಅನ್ನಿಸ್ತು ಅಂದರೆ ನಿಂಬೆಹಣ್ಣು ಹಿಂಡ್ಕೊಳ್ಳಿ, ತುಂಬ ಚೆನ್ನಾಗಿ ರುಚಿ ಬರುತ್ತೆ. ಸಾಂಬಾರಲ್ಲಾಗಿರ್ಬೋದು, ಪಲ್ಯದಲ್ಲಾಗಿರ್ಬೋದು. ಅದಕ್ಕೆ ರೋಚನ ಅಂತ ಕರೀತಾರೆ. ರೋಚನ ಅಂದರೆ ರುಚಿಯನ್ನು ಹೆಚ್ಚಿಸುವ ಶಕ್ತಿ ಇದರಲ್ಲಿ ಇದೆ. ಹಾಗೆ ಇವೆಲ್ಲ ಇದರ ಗುಣ ಸ್ವಭಾವಗಳನ್ನು ನೋಡಿದ್ವಿ. ಮತ್ತೆ ಇದರ ಒಂದು ಸೇವನೆಯನ್ನ ಪ್ರಾತಃ ಕಾಲದಲ್ಲಿ ಒಂದು ಗ್ಲಾಸ್ ಕುದಿಯೋ ನೀರಿಗೆ ಒಂದು ನಾಲ್ಕರಿಂದ ಆರು ಚಮಚ ನಿಂಬೆಹಣ್ಣಿನ ರಸವನ್ನು ಹಾಕಿ ಅರ್ಧ ಚಮಚ ಸೈಂಧವ ಲವಣವನ್ನು ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಏನೆಲ್ಲ ಲಾಭಗಳಾಗ್ತವೆ ಅನ್ನೋದನ್ನ ನೋಡೋಣ. ಈ ಮೆಥಡ್ನಲ್ಲಿ ಅಂದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಒಂದು ಇನ್ನೂರು ಎಮ್ ಎಲ್ ಕುದಿಯೋ ನೀರಿನಲ್ಲಿ ಒಂದು ಆರು ಚಮಚ ನಿಂಬೆಹಣ್ಣಿನ ರಸ, ಅರ್ಧ ಚಮಚ ಸೈಂಧವ ಲವಣವನ್ನು ಹಾಕಿ ಸೇವನೆ ಮಾಡೋದ್ರಿಂದ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಎದ್ದ ತಕ್ಷಣ ನಮ್ಮ ಕಿಡ್ನಿ ಸ್ವಚ್ಛ ಆಗುತ್ತೆ. ಉರಿ ಮೂತ್ರದ ಸಮಸ್ಯೆ, ಇದು ಮೂತ್ರಲವಾಗಿ ಕೆಲಸ ಮಾಡೋದ್ರಿಂದ ತಡೆದು ತಡೆದು ಬರ್ತಕ್ಕಂಥ ಮೂತ್ರದ ಸಮಸ್ಯೆ, ಅನ್ಕಂಟ್ರೋಲ್ ಮೂತ್ರದ ಸಮಸ್ಯೆ, ಯೂರಿನರಿ ಬ್ಲ್ಯಾಡರಲ್ಲಿ ಸ್ವೆಲ್ಲಿಂಗ್ ಆಗಿರೋದು, ಯೂರಿನರಿ ಟ್ರ್ಯಾಕಲ್ಲಿ ಇನ್ಫೆಕ್ಷನ್ ಆಗಿರೋದು, ಇಂಥ ಎಲ್ಲ ಸಮಸ್ಯೆಗಳನ್ನು ಇದು ದೂರ ಮಾಡುತ್ತೆ. ಮತ್ತೊಂದು ಫ್ಯಾಟಿ ಲಿವರ್, ಆಮೇಲೆ ಲಿವರ್ನ ಇನ್ಫೆಕ್ಷನ್ಗಳು, ಇವೆಲ್ಲವನ್ನು ಕೂಡ ಇದು ದೂರ ಮಾಡುತ್ತೆ. ಹಾಗೂ ಯಾರಿಗೆ ಅಜೀರ್ಣ ಮತ್ತು ಮಲಬದ್ಧತೆ ಸಮಸ್ಯೆ ಇರುತ್ತೆ ಅದು ದೂರ ಆಗುತ್ತೆ. ಅದರ ಜೊತೆಗೆ ಯಾರು ವೇಟ್ ಲಾಸ್ ಮಾಡಬೇಕು ಅಂತಿರ್ತಾರ, ಬೊಜ್ಜು ಜಾಸ್ತಿ ಇರ್ತದೆ, ಒಬೆಸಿಟಿ ತುಂಬ ಜಾಸ್ತಿಯಾಗಿ ತುಂಬ ಏನೇ ಡೈಟ್ ಮಾಡಿದ್ರು ಅದಕ್ಕೆ ಸೊಲ್ಯೂಷನ್ ಸಿಗದೆ ಹೋದರೆ ಈ ಒಂದು ಮಿಶ್ರಣವನ್ನು ಬೆಳಗ್ಗೆ ಎದ್ದು ನೀವು ಸೇವನೆ ಮಾಡಿದ್ರೆ ಖಂಡಿತವಾಗಿ ನಿಮಗೆ ತಿಂಗಳಿಗೆ ಒಂದು ಮೂರರಿಂದ ಐದು ಕೆ ಜಿ ತೂಕ ಕಮ್ಮಿ ಆಗುತ್ತೆ. ಟೈಮ್ ಸರಿಯಾಗಿ ಊಟ ಮಾಡಬೇಕು, ಟೈಮ್ ಸರಿ ನಿದ್ರೆ ಮಾಡಬೇಕು. ಇದೆಷ್ಟೆಲ್ಲ ಮಾಡಿದ್ರೆ ಮಾತ್ರ ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತದೆ. ಮತ್ತೆ ಇದು ಚಕ್ಷುಷ್ಯ ಅಂದರೆ ಕಣ್ಣಿನ ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೆಯದು. ಆಮೇಲೆ ತಲೆ ಕೂದಲು ಉದುರೋ ಸಮಸ್ಯೆ, ಡ್ಯಾಂಡ್ರಫ್, ಇದೆಲ್ಲದಕ್ಕೂ ಕೂಡ ಇದು ದಿವ್ಯ ವರದಾನವಾಗಿ ಈ ಪೇಯ ಕೆಲಸ ಮಾಡುತ್ತೆ. ಇದನ್ನ ಹೀಗೆ ಬೇ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ. ಇನ್ನ ಈ ಹುಳಿ ರಸ ಏನಿದೆ ಅಲ್ಲ, ನಮ್ಮ ayurveda ಶಾಸ್ತ್ರದಲ್ಲಿ ಷಡ್ರಸ ವಿಜ್ಞಾನದಲ್ಲಿ ಹುಳಿ ರಸವನ್ನ ಹೃದಯ ಅಂತ ಕರೀತಾರೆ. ಅಂದ್ರೆ ಹೃದಯಕ್ಕೆ ಬಲವನ್ನು ತುಂಬುವ, ಹೃದಯವನ್ನ ಕ್ರಿಯಾಶೀಲಗೊಳಿಸುವ, ಹೃದಯದ ಆರೋಗ್ಯವನ್ನ ಕಾಪಾಡುವ ಶಕ್ತಿ ಈ ಒಂದು ಹುಳಿ ರಸದಲ್ಲಿರೋದ್ರಿಂದ ಹೃದಯದ ಆರೋಗ್ಯವನ್ನ ಕಾಪಾಡುವ ಸಂಜೀವಿನಿಯಾಗಿ ಇದು ಕೆಲಸ ಮಾಡುತ್ತೆ.
ಹಾಗೂ ಇದು ಹೃದಯದ ಆ ಒಂದು ಬ್ಲಾಕೇಜಸ್ಗಳನ್ನ, ಕೊರೋನರಿ ಆರ್ಟರಿ ಬ್ಲಾಕೇಜಸ್ಗಳನ್ನ ಬರದಂತೆ ತಡೀತದೆ. ಬಂದಿದ್ರೆ ಅದನ್ನು ಕೂಡ ಸರಿಪಡಿಸುವ ಒಂದು ಕಾರ್ಯವನ್ನ ಇದು ಮಾಡುತ್ತೆ. ನ್ಯಾಚುರಲ್ ಬ್ಲಡ್ ಅನ್ನ ಪ್ಯೂರಿಫೈಯರ್ ಮಾಡ್ತಕ್ಕಂಥ ನ್ಯಾಚುರಲ್ ಬ್ಲಡ್ ಪ್ಯೂರಿಫೈಯರ್ ಅಂತ ನಾವು ಇದನ್ನ ಕರಿಬಹುದು. ನಮ್ಮ ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡು ಇವೆಲ್ಲ ಸಂಗ್ರಹಣೆಯಾಗಿ ಅದರಿಂದ ಬಿ ಪಿ ಹೆಚ್ಚಾಗುತ್ತೆ. ಆ ಒಂದು ನರನಾಡಿಗಳಲ್ಲಿ ಬ್ಲಾಕೇಜ್ ಆಗಿರುವ ಕೆಟ್ಟ ತ್ಯಾಜ್ಯಗಳನ್ನ, ಕಲ್ಮಶಗಳನ್ನ, ಆ ಒಂದು ಟಾಕ್ಸಿನ್ ಮ್ಯಾಟ್ರ್ಗಳನ್ನ ಸಂಪೂರ್ಣವಾಗಿ ಇದು ಸ್ವಚ್ಛ ಮಾಡೋದ್ರ ಮೂಲಕ ಬಿ ಪಿಯನ್ನ ರಿವರ್ಸ್ ಮಾಡಲಿಕ್ಕೆ ಒಂದು ಒಳ್ಳೆಯ ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಮತ್ತು ಪ್ಯಾಂಕ್ರಿಯಾಸ್ನನ್ನ ಬೀಟಾ ಜೀವಕೋಶಗಳನ್ನು ರೀಚಾರ್ಜ್ ಮಾಡೋದ್ರಿಂದ ಡಯಾಬಿಟಿಸ್ ಅನ್ನು ಕೂಡ ಇದು ರಿವರ್ಸ್ ಮಾಡುವ ಅದ್ಭುತ ಕಾರ್ಯವನ್ನ ಮಾಡುತ್ತೆ. ಅದರ ಜೊತೆಗೆ ಇದು ನಮ್ಮ ಚರ್ಮದ ಕಾಂತಿಯನ್ನ ವೃದ್ಧಿಗೊಳಿಸುತ್ತೆ. ಯಾಕಂದ್ರೆ ಉತ್ತಮ ಪಿತ್ತ ಸಾರವಾಗಿ ಇದು ಕೆಲಸ ಮಾಡುತ್ತೆ. ಪಿತ್ತ ಸರಿಯಾಗಿ ಸಾರವಾಗಿ ಅದ್ಭುತವಾದ ಕ್ರಿಯಾಶೀಲವಾದ ವ್ಯವಸ್ಥೆಯಲ್ಲಿ ಇತ್ತು ಅಂದ್ರೆ ಚರ್ಮ ತುಂಬಾ ಹೊಳಪುಳ್ಳದ್ದಾಗಿರ್ತದೆ. ಚರ್ಮದ ರಂಗು ಮತ್ತೆ ಕಳೆ ವೃದ್ಧಿಯಾಗಲಿಕ್ಕೆ ಪಿತ್ತವೇ ಮೂಲ ಶಕ್ತಿ. ಹಾಗೆ ಇದು ಪಿತ್ತದ ಎಲ್ಲ ಅಂಶಗಳನ್ನು ಸಹಕಾರದ ಸ್ವರೂಪದಲ್ಲಿಡುವ ಶಕ್ತಿಯನ್ನು ಹೊಂದಿರೋದ್ರಿಂದ ಚರ್ಮದ ಆರೋಗ್ಯವನ್ನು ಕಾಪಾಡಲಿಕ್ಕೆ ಈ ಒಂದು ಪಾನೀಯ ಅದ್ಭುತವಾದ ಒಂದು ಔಷಧಿಯಾಗಿ ಕೆಲಸ ಮಾಡ್ತದೆ. ಜೊತೆಗೆ ಚರ್ಮದ ಒಳಗಿರುವ ಎಲ್ಲ ಜೀವಕೋಶಗಳನ್ನು ಕೂಡ ಇದು ಕ್ರಿಯಾಶೀಲಗೊಳಿಸೋದ್ರ ಜೊತೆಗೆ barrier immunity, the one of the best major immunity organ ಅಂತ ಹೇಳಿದ್ರೆ ನಮ್ಮ ಚರ್ಮ. ನಮ್ಮ ಚರ್ಮನೇ ನಮ್ಮ ಆರೋಗ್ಯದ ಮುಖ್ಯವಾಗಿರ್ತಕ್ಕಂಥ ರಕ್ಷಣಾ ಕವಚ. ಅದಕ್ಕೆ ಇಮ್ಯುನಿಟಿಯಲ್ಲಿ ಬ್ಯಾರಿಯರ್ ಇಮ್ಯುನಿಟಿ ಅಂತ ಹೇಳಿ ಚರ್ಮವನ್ನು ಕರೀತಾರೆ. ಅಂತ ಬ್ಯಾರಿಯರ್ ಇಮ್ಯುನಿಟಿಯನ್ನ ಕ್ರಿಯಾಶೀಲಗೊಳಿಸುವ ಅದ್ಭುತ ಶಕ್ತಿ ಈ ಪಾನೀಯದಲ್ಲಿ, ಈ ಪೇಯದಲ್ಲಿ ಇದೆ. ಹಾಗೂ ಇದರ ಒಂದು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಆ ಏನಂತ ಹೇಳಿದ್ರೆ ಈ ಸೆನ್ಸರಿ ಆರ್ಗನ್ಸ್ಗಳ ವ್ಯವಸ್ಥೆ ಚೆನ್ನಾಗಿರ್ತದೆ. ಎಂಡೋಕ್ರೈನ್ ಸಿಸ್ಟಮ್ ಅಂತ ಕರೀತಾರೆ, ಹಾರ್ಮೋನ್ಗಳ ವ್ಯವಸ್ಥೆ, ಅದನ್ನು ಕೂಡ ಕ್ರಿಯಾಶೀಲವಾಗಿಡುವ ಕಾರ್ಯವನ್ನ ಇದು ಮಾಡುತ್ತೆ. ಮೆದುಳಿನ ಆರೋಗ್ಯವನ್ನು ಇದು ಚೆನ್ನಾಗಿಡುತ್ತದೆ. ಅಂದ್ರೆ ಜ್ಞಾಪಕ ಶಕ್ತಿ, ಏಕಾಗ್ರತೆ ಶಕ್ತಿ ಇವೆಲ್ಲ ಚೆನ್ನಾಗಿರ್ತದೆ. I Q, E Q, S Q ಅಂತೆಲ್ಲ ಕರೀತಾರೆ ಅದಕ್ಕೆ. ಅವನ್ನ ಸಮತೋಲನದಲ್ಲಿಡುವ ಶಕ್ತಿಯನ್ನ ಇದು ಹೊಂದಿದೆ. ಇವೆಲ್ಲ ಅಂಶಗಳನ್ನ ಪರಿಶೀಲನೆ ಮಾಡಿದಾಗ, ಪರಿಗಣನೆಗೆ ನಾವು ಸರಿಯಾಗಿ ವಿಚಾರ ಮಾಡಿದಾಗ ಇದರ ಒಂದು ಎಲ್ಲ ಸ್ವಭಾವಗಳು ಪರಿಪೂರ್ಣ ಆರೋಗ್ಯಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬುತ್ತವೆ ಅನ್ನೋದನ್ನ ನಾವು ತಿಳ್ಕೊಬೋದು. ಇದರಲ್ಲಿ ಐರನ್ ಅಂಶನೂ ಕೂಡ ಇರೋದ್ರಿಂದ ಇದು ರಕ್ತಹೀನತೆ ಸಮಸ್ಯೆಯನ್ನ ಕಮ್ಮಿ ಮಾಡುತ್ತೆ. ರಕ್ತಹೀನತೆ ಸಮಸ್ಯೆಗೆ ಪರಿಹಾರವನ್ನು ಕೂಡ ಒದಗಿಸ್ಲಿಕ್ಕೆ ಒಳ್ಳೆಯ ಕಾರ್ಯವನ್ನು ಇದು ಮಾಡ್ತದೆ.
ಹಾಗೂ ಸಂಪೂರ್ಣವಾಗಿ ಶರೀರದ ಸಪ್ತಧಾತುಗಳ ಶುದ್ಧೀಕರಣವನ್ನು ಮಾಡುವ ದಿವ್ಯ ಔಷಧಿ. ವಾತಪಿತ್ತ ಕಫ ದೋಷಗಳನ್ನು ಸಮತೋಲನವಾಗಿಡುವ ದಿವ್ಯ ಔಷಧಿ. ದೋಷಗಳನ್ನು ಶುದ್ಧವಾಗಿಡೋದ್ರ ಜೊತೆಗೆ ಮಲತ್ರಯಗಳನ್ನು ಬೆವರು, ಮೂತ್ರ, ಮಲವಿಸರ್ಜನೆಯನ್ನು ಸ್ವಚ್ಛಗೊಳಿಸುವ ದಿವ್ಯ ಔಷಧಿ ಅಂತ ಹೇಳ್ಬೋದು. ಇನ್ನು ಎಕ್ಸ್ಟರ್ನಲ್ ಆಗಿನೂ ಕೂಡ ಇದನ್ನ ಎಲ್ಲಿ ಕಜ್ಜಿ, ಹುಳ್ಕಡ್ಡಿ, ತುರ್ಕಿ ಅಂತ ಸಮಸ್ಯೆ ಇರ್ತದೆ, ನಿಂಬೆಹಣ್ಣಿನ ರಸವನ್ನ ಕೊಬ್ಬರಿ ಎಣ್ಣೆಯಲ್ಲಿ ಸಮ ಪ್ರಮಾಣದಲ್ಲಿ ಸೇರಿಸಿ ಅಪ್ಲೈ ಮಾಡಿ ರಾತ್ರಿ ಅದನ್ನು ಬೆಳಗ್ಗೆ ಎದ್ದು ಕಡಲೆ ಹಿಟ್ಟು, ಅಂಟೋಳಕಾಯಿ ಅಥವಾ ಮುಲ್ತಾನಿ ಮಿಟ್ಟಿ ಅಂತ ತೊಳೆದ್ರಿಂದ ಚರ್ಮ ರೋಗಗಳಾಗಿರ್ತಕ್ಕಂಥ ಕಜ್ಜಿ, ಹುಳುಕಡ್ಡಿ, ತುರ್ಕೆ ಮತ್ತೆ ಗಜಕರ್ಣ ಆದಂಥ ಸಮಸ್ಯೆಗಳಿಂದ ಒಂದು ತಿಂಗಳಲ್ಲಿ ನಾವು ಪರಿಹಾರವನ್ನು ಕಂಡುಕೊಳ್ಬೋದು. ಸಮ ಪ್ರಮಾಣದಲ್ಲಿ ನಿಂಬೆಹಣ್ಣಿನ ರಸ ಮತ್ತು ಈ ಕೊಬ್ಬರಿ ಎಣ್ಣೆಯನ್ನು ಬೆರೆಸಿ ತಲೆಗೆ ಹಚ್ಚಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಆರು ತಿಂಗಳ ಒಳಗಡೆ ನಮ್ಮ ಕೂದಲುಗಳು ತಳದಿಂದನೇ ಕಪ್ಪಾಗ್ತಾ ಬರ್ತವೆ. ನೆರೆ ಕೂದಲಿನ ಸಮಸ್ಯೆ, ವೈಟ್ ಕೂದಲಿನ ಸಮಸ್ಯೆ ಇರ್ತಕ್ಕಂಥವ್ರು ಇದನ್ನು ಬಳಸೋದ್ರಿಂದ ಬುಡದಿಂದನೇ ಕೂದಲು ಕಪ್ಪಾಗ್ತವೆ. ತಲೆ ಹೊಟ್ಟು, ಕೂದಲುರ ಸಮಸ್ಯೆ, ಡ್ಯಾಂಡ್ರಫ್ ಇವೆಲ್ಲವನ್ನು ದೂರ ಮಾಡುತ್ತೆ. ತಲೆ ಕೂದಲಿನ ಆರೋಗ್ಯವನ್ನು ಇದು ಕಾಪಾಡುತ್ತೆ. ಬೆವರಿನ ದುರ್ವಾಸನೆ ಬರೋರು ಇದನ್ನ ಬರೀ ಕೊಬ್ಬರಿ ಎಣ್ಣೆಯಲ್ಲಿ ಮಿಶ್ರಣ ಮಾಡಿ ಹಚ್ಕೋಬೋದು ಅಥವಾ ನಿಂಬೆ ಹಣ್ಣನ್ನ ರಸವನ್ನ ಹಂಗೇನೆ ಹಚ್ಕೋಬೋದು. ಇದರಿಂದ ನಮ್ಮ ಚರ್ಮದಲ್ಲಿ ಬರುವ ದುರ್ಗಂಧ, ಬೆವರಿನ ವಾಸನೆಯನ್ನ ನಾವು ಸಂಪೂರ್ಣವಾಗಿ ತಡೆಗಟ್ಟಬಹುದು. ಹೀಗೆ ಇಷ್ಟೆಲ್ಲ ಪ್ರಯೋಜನಕಾರಿಯಾಗಿ ಉಪಯೋಗಕಾರಿಯಾಗಿರುವ ನಿಂಬೆಹಣ್ಣನ್ನು ನಾವು ಬಳಸೋದು ಬಹಳ ಸೂಕ್ತ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ಇದನ್ನ ಹೆಚ್ಚಿಗೆ ತುಂಬ ಉಷ್ಣ ಇರೋರು ತಣ್ಣೀರಿನಲ್ಲಿ ಬಳಸ್ಬೋದು, ಇಲ್ಲಾಂದ್ರೆ ಬಿಸಿನೀರಿನಲ್ಲಿ ಉಪಯೋಗ ಮಾಡೋದು ಬಹಳ ಒಳ್ಳೆಯದು. ಇದು ಕಫ ರೋಗಗಳಿಗೆ ಕೂಡ ಒಳ್ಳೆಯದು ಅಂತ ಹೇಳಿದ್ದೆ. ಯಾರಿಗೆ ಅಸ್ತಮಾ, ಯಾರಿಗೆ ಈ ಒಂದು ಶ್ವಾಸಕೋಶದಲ್ಲಿ ಸಮಸ್ಯೆಗಳಾಗಿ ಒಂಥರ ಉಸಿರುಗಟ್ಟದಂಗೆ ಆಗೋದು, ಎದೆಯಲ್ಲಿ ಕಫ ಕಟ್ಟೋದು, ಇಂಥ ಸಮಸ್ಯೆ ಇರ್ತಕ್ಕಂಥವ್ರು ಒಂದು ನಾಲ್ಕು ಚಮಚ ನಿಂಬೆಹಣ್ಣಿನ ರಸವನ್ನು ಅರ್ಧ ಗ್ಲಾಸ್ ಕುದಿಯೋ ನೀರಿನಲ್ಲಿ ಹಾಕಿ, ಅದರಲ್ಲಿ ಒಂದು ಕಾಲು ಚಮಚದಷ್ಟು ಹಿಪ್ಪಲಿಯ ಪುಡಿಯನ್ನು ಹಾಕಿ, ಒಂದು ಎರಡು ಚಿಟಿಕೆಗಳು ಎರಡು ಚಿಟಿಕೆಯಷ್ಟು ಕಾಳುಮೆಣಸಿನ ಪುಡಿಯನ್ನು ಹಾಕಿ, ಆಮೇಲೆ ಅದರಲ್ಲಿ ಸ್ವಲ್ಪ ಒಂದು ಕಾಲು ಚಮಚದಷ್ಟು ಅರಿಶಿಣದ ಪುಡಿಯನ್ನು ಸೇರಿಸಿ, ಇವೆಲ್ಲವನ್ನು ಸೇರಿಸಿ ಮಾಡಿರ್ತಕ್ಕಂಥ ಒಂದು ಪೇಯವನ್ನು ಬೆಳಗ್ಗೆ ಅಥವಾ ರಾತ್ರಿ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಎದೆಯಲ್ಲಿ ಕಟ್ಟೋ ಕಫ, ಕೆಮ್ಮು, ನೆಗಡಿ, ಕೋಲ್ಡ್ ಅಲರ್ಜಿ, ಪದೇ ಪದೇ ಬರ್ತಕ್ಕಂಥ ಜ್ವರದ ಸಮಸ್ಯೆನ ನಾವು ನಿವಾರಣೆ ಮಾಡಿಕೊಳ್ಳಬಹುದು. ಆತ್ಮೀಯರೇ, ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಮತ್ತೆ ವಿಡಿಯೋನ ತಿರುಗಿ ಅದನ್ನು ವಾಪಸ್ ನೀವು ನೋಡಿ ಆ ವಿಚಾರಗಳನ್ನ ನೋಟ್ ಮಾಡಿಟ್ಕೊಳ್ಳಿ, ಪುಸ್ತಕದಲ್ಲಿ ಬರೆದಿಟ್ಕೊಳ್ಳಿ. ಯಾಕಂದರೆ ಸರಿಯಾಗಿ ನೀವು ಅದನ್ನು ಮಾಡಿದ್ರಿಂದ ಅದರ ಲಾಭಗಳನ್ನು ಸರಿಯಾಗಿ ಪಡ್ಕೊಳ್ಬೋದು. ಅರ್ಧಂಬರ್ಧ ನೀವು ತಿಳ್ಕೊಂಡು ಏನಾದರೂ ಪ್ರಯೋಗ ಮಾಡಿದ್ರೆ ಸರಿಯಾಗಿ ಅದರ ಪ್ರಯೋಜನ ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. ನಮ್ಮ ಉದ್ದೇಶ ಸ್ವಸ್ಥ, ಸ್ವಾವಲಂಬಿ, ಸದೃಢ ಕರ್ನಾಟಕ ಹಾಗೂ ಭಾರತದ ನಿರ್ಮಾಣ. ಅದಕ್ಕೆ ತಮ್ಮ ಸಹಕಾರದ ಅಗತ್ಯತೆ ಇದ್ದೇ ಇದೆ. ಯಾಕಂದರೆ ತಾವು ಸಹಕಾರವೇ, ತಮ್ಮ ಸಹಕಾರವೇ ನಮಗೆ ಶಕ್ತಿ. ಆ ಸಹಕಾರ ಏನಂದರೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನಮ್ಮ ಆಶ್ರಮದಲ್ಲಿ ಐದು ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇರ್ತದೆ. ಅಲ್ಲಿ ಹೀಗೆಲ್ಲ ಈಗ ನಾ ಹೇಳಿದ ನಿಂಬೆಹಣ್ಣಿನ ಬಗ್ಗೆ ಆಗಿರ್ಬೋದು, ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಅರಿಶಿನ ಪುಡಿ, ಅರ್ ಉಪ್ಪು ಇವೆಲ್ಲದರಲ್ಲೂ ಔಷಧಿ ಸತ್ವ ಇದೆ. ಹಿಂಗೆ ಅಡಿಗೆ ಮನೆಯಲ್ಲಿ ಎಂಥ ಔಷಧಿಗಳು ನಾವು ತಯಾರು ಮಾಡ್ಕೊಳ್ಬೋದು, ಯೋಗದ ಮೂಲಕ ಎಲ್ಲ ರೋಗಗಳನ್ನು ಹೇಗೆ ನಾವು ನಿವಾರಣೆ ಮಾಡ್ಕೊಳ್ಬೋದು, ಯೋಗ, ಆಹಾರ ಪದ್ಧತಿ, ಜೀವನ ಪದ್ಧತಿ ಇವೆಲ್ಲವನ್ನು ಕುರಿತಾಗಿ ಆ ಶಿಬಿರದಲ್ಲಿ ನಾವು ಮಾಹಿತಿಯನ್ನು ಕೊಡ್ತೇವೆ. ಪರಿಪೂರ್ಣ ಆರೋಗ್ಯಕ್ಕಾಗಿ, ನೂರು ವರ್ಷದ ಆರೋಗ್ಯಕ್ಕಾಗಿ ಯೋಗ ಆರೋಗ್ಯದ ಒಂದು ಮಾಹಿತಿಯನ್ನು ಒಳಗೊಂಡ ಆ ಶಿಬಿರಕ್ಕೆ ತಾವು ಭಾಗವಹಿಸಲಿಕ್ಕೆ ಆಸಕ್ತಿ ಇದ್ರೆ ಈ ಒಂದು ಕೆಳಗಡೆ ನಂಬರಿಗೆ ಸಂಪರ್ಕ ಮಾಡಿ ಆ ಶಿಬಿರಕ್ಕೆ ತಾವು ಭಾಗವಹಿಸಬಹುದು. ಐದು ದಿವಸ ನಾವೇ ಅಲ್ಲಿ ಖುದ್ದಾಗಿ ತಮಗೆ ತರಬೇತಿಯನ್ನ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.